ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತರಗತಿ ಒಂಬತ್ತನೇದು ಸಮಾಜ ವಿಜ್ಞಾನದಲ್ಲಿ ನಾನು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಕನ್ನಡ ಆಗಿರ್ಬೋದು ಮತ್ತು ಹಿಂದಿಯಲ್ಲಿಯೂ ಕೂಡ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಕ್ವಶನ್ ಪೇಪರ್ಗಳನ್ನು ಬೇಕು ಅಂತಂದರೆ ಎಫ್ ಎ ಒನ್ನದು so double nine six four zero five zero seven five ನೈನ್ಗೆ ತಾವುಗಳು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಕಡಿಮೆ ಬೆಲೆಯಲ್ಲಿ ಈ ಪ್ರಶ್ನೆ ಪತ್ರಿಕೆಗಳ ಸೆಟ್ಗಳನ್ನು ನೀವೇನು ಮಾಡ್ಬೋದು, ಕೊಂಡುಕೊಳ್ಬೋದು. ಸೊ ನಮ್ಮಲ್ಲಿ ಬ್ಲೂ ಪ್ರಿಂಟ್ ಇದ್ದಾವೆ, ಮಾಡೆಲ್ ಕ್ವಶನ್ ಪೇಪರ್ ಇದ್ದಾವೆ, ಕೀ ಆನ್ಸರ್ಸ್ ಇದ್ದಾವೆ. ಶಿಕ್ಷಕರಿಗೆ ದಾಖಲೆಗಳಿಗಂತೂ ಕೂಡ ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು ಇದ್ದಾವೆ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಲಾಖೆ ನಿಗದಿಪಡಿಸಿರ್ತಕ್ಕಂಥ ಪಾಠಗಳ ಆಧಾರದ ಮೇಲೆ ಪ್ರಶ್ನೆ ಪತ್ರಿಕೆಯನ್ನು ನಾವೇನು ಮಾಡಿದ್ದೀವಿ, ಸಿದ್ಧವನ್ನು ಪಡಿಸಿರ್ತಕ್ಕಂಥದ್ದು. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ನೋಡುವ. ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಇಲ್ಲಿರ್ತಕ್ಕಂಥ ಎಲ್ಲ ಪಾಠಗಳ ಮೇಲೆ ಆಲ್ರೆಡಿ ಪ್ರಶ್ನೋತ್ತರ ಮತ್ತು ನೋಟ್ಸ್ಗಳನ್ನು ಸಹಿತ ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ನೋಟ್ಸ್ ಮತ್ತು ಪ್ರಶ್ನೋತ್ತರ ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗ್ತದೆ. ಅದನ್ನು ಒತ್ತಿ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡಿ ಚೆನ್ನಾಗಿ ಪ್ರಿಪೇರ್ ಮಾಡ್ಬೋದು. ಇದು ಕೇವಲ ಒಂದು ವಿದ್ಯಾರ್ಥಿಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆ ಮಾತ್ರ. ಎಸ್, ಪ್ರಶ್ನೆ ಪತ್ರಿಕೆಯ ನೀಲನಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಪಾಶ್ಚಾತ್ಯ ರಿಲಿಜಿಯನ್ಗಳು ಪಾಠ ನಾಲ್ಕು ಅಂಕಗಳು ಎರಡು ಪ್ರಶ್ನೆ. ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳು ನಾಲ್ಕು ಅಂಕಗಳು ಮೂರು ಪ್ರಶ್ನೆ. ನಮ್ಮ ಸಂವಿಧಾನ ಐದು ಅಂಕಗಳು ಎರಡು ಪ್ರಶ್ನೆ. ಆರ್ಥಿಕ ರಚನೆ ಮೂರು ಅಂಕಗಳು ಎರಡು ಪ್ರಶ್ನೆ. ಆರರಿಂದ ಹದಿನಾಲ್ಕನೇ ಶತಮಾನದ ಭಾರತ ನಾಲ್ಕು ಅಂಕಗಳು ಎರಡು ಪ್ರಶ್ನೆ. ಒಟ್ಟಾರೆ ಇಪ್ಪತ್ತು ಅಂಕಗಳು ಹನ್ನೊಂದು ಪ್ರಶ್ನೆಗಳು. ಉದ್ದಿಷ್ಟವಾರು ಅಂಕಗಳ ಹಂಚಿಕೆಗಳಲ್ಲಿ ನೋಡೋದಾದರೆ ಜ್ಞಾನಕ್ಕೆ ಎಂಟು, ತಿಳುವಳಿಕೆಗೆ ಎಂಟು ಅಂಕ, ಅನ್ವಯಕ್ಕೆ ನಾಲ್ಕು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕ. ಕೌಶಲಕ್ಕೆ ಇಲ್ಲಿ ಕೊಟ್ಟಿಲ್ಲ ಅಂಕಗಳು. ಪ್ರಶ್ನೆಗಳ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಐದು ಅಂಕ, ಕಿರು ಉತ್ತರ ಎಂಟು ಅಂಕ, ದೀರ್ಘ ಉತ್ತರ ಏಳು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕ. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸರಳ ಆರು ಅಂಕ, ಸಾಧಾರಣ ಹತ್ತು ಅಂಕ, ಕಠಿಣ ನಾಲ್ಕು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕ. ನೀಲನಕ್ಷೆ. ಪಾಶ್ಚಾತ್ಯ ರಿಲಿಜನ್ಗಳ ಪಾಠದ್ದು ಒಂದು ಬಹು ಆಯ್ಕೆ ಪ್ರಶ್ನೆ ಇದೆ, ಒಂದು ಮೂರು ಅಂಕದ ಪ್ರಶ್ನೆ ಇದೆ, ಒಟ್ಟಾರೆ ಎರಡು ಪ್ರಶ್ನೆ ನಾಲ್ಕು ಅಂಕ. ನಮ್ಮ ರಾಜ್ಯ ಕರ್ನಾಟಕ ಪಾಠದಲ್ಲಿ ಒಂದು ಬಹು ಆಯ್ಕೆ ಪ್ರಶ್ನೆ, ಒಂದು ಒಂದು ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥ ಪ್ರಶ್ನೆ, ಒಂದು ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥ ಪ್ರಶ್ನೆ, ಮೂರು ಪ್ರಶ್ನೆ ನಾಲ್ಕು ಅಂಕ. ನಮ್ಮ ಸಂವಿಧಾನ ಪಾಠದ ಮೇಲೆ ಒಂದು ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥ ಒಂದು ಪ್ರಶ್ನೆ, ಎಂಟತ್ತು ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥದ್ದು ಒಂದು ಪ್ರಶ್ನೆ, ಒಟ್ಟು ಎರಡು ಪ್ರಶ್ನೆ ಐದು ಅಂಕ. ಆರ್ಥಿಕ ರಚನೆ ಪಾಠದಲ್ಲಿ ಒಂದಂಕದ ಒಂದು ಪ್ರಶ್ನೆ ಇದೆ, ಎರಡು ಅಂಕದ ಒಂದು ಪ್ರಶ್ನೆ ಇದೆ, ಒಟ್ಟಾರೆ ಎರಡು ಪ್ರಶ್ನೆ ಮೂರಂಕ. ಆರರಿಂದ ಹದಿನಾಲ್ಕನೇ ಶತಮಾನದ ಭಾರತ ಪಾಠದಲ್ಲಿ ಎರಡು ಅಂಕದ್ದು ಎರಡು ಪ್ರಶ್ನೆಗಳಿದ್ದಾವೆ, ಒಟ್ಟಾರೆ ಎರಡು ಪ್ರಶ್ನೆ ನಾಲ್ಕು ಅಂಕಗಳನ್ನು ಇಟ್ಟಿದ್ದೀವಿ. ಒಟ್ಟಾರೆ ಬಹು ಆಯ್ಕೆ ಪ್ರಶ್ನೆಗಳು ಎರಡು, ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀತಕ್ಕಂಥದ್ದು ಮೂರು, ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥದ್ದು ನಾಲ್ಕು ಪ್ರಶ್ನೆ, ಮೂರಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಹನ್ನೊಂದು ಪ್ರಶ್ನೆಗಳನ್ನು ಇಪ್ಪತ್ತು ಅಂಕಗಳಿಗಾಗಿ ಸಿದ್ಧವನ್ನು ಪಡಿಸಿರ್ತಕ್ಕಂಥದ್ದು. ಪ್ರಶ್ನೆ ಪತ್ರಿಕೆ.
ಪ್ರಥಮ ಸಾಧನಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ತರಗತಿ ಒಂಬತ್ತು, ವಿಷಯ ಸಮಾಜ ವಿಜ್ಞಾನ, ಸಮಯ ಅರವತ್ತು ನಿಮಿಷ, ಅಂಕಗಳು ಇಪ್ಪತ್ತು. ಮೊದಲ ಪ್ರಶ್ನೆ, ಪಾರ್ಸಿ ಧರ್ಮ ಮೊದಲು ಪ್ರಾರಂಭವಾದ ದೇಶ ಅಂತ ಕೇಳಿದ್ದಾರೆ. Option A Judea, option B Germany, option C Persia, option D Arabia. ಸರಿಯಾದ ಉತ್ತರ ಆಪ್ಷನ್ ಸಿ ಪರ್ಷಿಯಾ ಅಂತಕ್ಕಂಥದ್ದು ಬರ್ತದೆ. ಪಾರ್ಸಿ ಧರ್ಮ ಮೊದಲು ಆರಂಭವಾಗಿದ್ದೇ ಪರ್ಸಿಯಾ ದೇಶದಲ್ಲಿ. ಪ್ರಶ್ನೆ ಎರಡು, ಕರ್ನಾಟಕದ ವಿಸ್ತೀರ್ಣದಲ್ಲಿ ದೊಡ್ಡದಾದ ಜಿಲ್ಲೆ ಯಾವುದು ಅಂತ ಕೇಳಿದ್ದಾರೆ. A Bengaluru, B Belagavi, C Kalaburagi, D Mysuru. ಸರಿಯಾದ ಉತ್ತರ ಆಯ್ಕೆ ಬಿ ಬೆಳಗಾವಿ ಅನ್ನೋದು ಸರಿ ಇದೆ. ಇನ್ನು ಕೆಳಗಿನ ಪ್ರಶ್ನೆಗಳನ್ನು ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕಾಗಿತ್ತು. ಮೂರು ಪ್ರಶ್ನೆ, ತಲಾ ಒಂದಕ್ಕೆ ಒಂದು ಅಂಕ, ಒಟ್ಟಾರೆ ಮೂರು ಅಂಕ. ಪ್ರಶ್ನೆ ಮೂರು, ಏಸಿಯಾ ಖಂಡದ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಯಾವುದು ಅಂತ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಬರ್ತದೆ ಅದು ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ನಾಲ್ಕು, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು ಅಂತ ಕೇಳಿದ್ದಾರೆ. ಸೊ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಐದು, ಆದಾಯದ ಎರಡು ಮೂಲಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಆದಾಯದಲ್ಲಿ ಎರಡು ಮೂಲಗಳು ಬರ್ತವೆ. ಒಂದನೇದು ಗೃಹ ಘಟಕ, ಎರಡನೇದು ಉದ್ಯಮ ಘಟಕ. ಇನ್ನು ಮುಂದಿನ ಪ್ರಶ್ನೆಗಳನ್ನು ಎರಡು ಮೂರು ವಾಕ್ಯಗಳಲ್ಲೋ ಅಥವಾ ಎರಡು ಮೂರು ಅಂಶಗಳಲ್ಲೋ ನೀವು ಉತ್ತರಗಳನ್ನು ಬರಿಬೇಕು. ಆರನೇ ಪ್ರಶ್ನೆ, ಕರ್ನಾಟಕದ ಪ್ರಮುಖ ಪ್ರಾಕೃತಿಕ ಲಕ್ಷಣಗಳನ್ನು ಕುರಿತು ಬರೆಯಿರಿ ಅಂತ ಇದೆ. ಈ ಉತ್ತರ ನೋಡಿ, ಭೂರಚನೆ ಮತ್ತು ಮೇಲ್ಮೈ ಲಕ್ಷಣಗಳಿಗೆ ಅನುಸಾರವಾಗಿ ಕರ್ನಾಟಕವನ್ನು ಮೂರು ಭಾಗಗಳಾಗಿ ವಿಂಗಡಣೆಯನ್ನ ಮಾಡಿದ್ದಾರೆ. ಮೊದಲನೇದು ಕರಾವಳಿ ಮೈದಾನ, ಎರಡನೇದು ಮಲೆನಾಡು ಪ್ರದೇಶ, ಮೂರನೇದು ಮೈದಾನ ಪ್ರದೇಶ. ಪ್ರಶ್ನೆ ಏಳು, ರಚನಾತ್ಮಕ ಬದಲಾವಣೆ ಎಂದರೇನು ಅಂತ ಕೇಳಿದ್ದಾರೆ. ಉತ್ತರ, ಉತ್ಪಾದನೆಯ ಮತ್ತು ಉದ್ಯೋಗದ ಸ್ವರೂಪ, ಆದಾಯದ ಮಟ್ಟ, ತಂತ್ರಜ್ಞಾನದ ಬಳಕೆ ಮತ್ತು ಜೀವನ ಜೀವನ ವಿಧಾನಗಳಲ್ಲಾಗುತ್ತಿರುವ ಬದಲಾವಣೆಗಳಿಗೆ ಆರ್ಥಿಕ ರಚನೆ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಇಲ್ತಂಶನ ಆಡಳಿತ ಪದ್ಧತಿಯ ಕುರಿತು ಸ್ಥೂಲವಾಗಿ ವಿವರಿಸಿರಿ ಅಂತ ಕೇಳಿದ್ದಾರೆ. ಸೊ ಇಲ್ತಂಶನ ಆಡಳಿತ ಪದ್ಧತಿ ನೋಡಿ, ಇಲ್ತಂಶ ಏನ್ ಮಾಡಿದ ಅಂತಂದ್ರೆ ಗುಲಾಂ ಸಂತತಿಯ ಎರಡನೇ ಪ್ರಸಿದ್ಧ ಸುಲ್ತಾನ. ಈತ ಬಾಗ್ದಾದ್ನ ಖಲೀಫನಿಂದ ಸುಲ್ತಾನ್ ಇ ಅಜಯ್ ಅಂತಕ್ಕಂಥ ಬಿರುದನ್ನು ಪಡಿತಾನೆ. ಆಡಳಿತದ ನಿರ್ವಹಣೆಗಾಗಿ ವಿಶಾಲವಾದ ಸಾಮ್ರಾಜ್ಯವನ್ನ ಅನೇಕ ಇಕ್ತಾಗಳನ್ನಾಗಿ ವಿಂಗಡಿಸಿ ಇಕ್ತಾದಾರರೆಂಬ ಆಡಳಿತಾಧಿಕಾರಿಯನ್ನ ನೇಮಕ ಮಾಡ್ತಾನೆ. ಆಡಳಿತದಲ್ಲಿ ಸಹಾಯ ಮಾಡಲಿಕ್ಕೆ ನಲವತ್ತು ಗುಲಾಮರ ಕೂಟವನ್ನ ಅಂತಕ್ಕಂಥ ಸಲಹಾ ಸಮಿತಿ ನೇಮಕ ಮಾಡ್ತಾನೆ. ಇವರಲ್ಲಿ ಪ್ರಧಾನಮಂತ್ರಿ, ಪ್ರಧಾನ ನ್ಯಾಯಾಧೀಶರು ಮುಂತಾದವರು ಇರ್ತಾರೆ. ಈತನು ಅರಬ್ಬಿ ನಾಣ್ಯದ ಪದ್ಧತಿ ಜಾರಿ ಮಾಡಿದ. ಈ ನಾಣ್ಯಗಳನ್ನ ಬಂಗಾರ ಮತ್ತು ಬೆಳ್ಳಿ ಲೋಹಗಳಲ್ಲಿ ಹೊರಡಿಸಿದ್ದ. ಒಟ್ಟಾರೆಯಾಗಿ ಇಲ್ತಂಶನೊಬ್ಬ ಶ್ರೇಷ್ಠ ಉತ್ತಮ ಆಡಳಿತಗಾರನೇ ಆಗಿದ್ದ ಅಂತ ಬರೀಬಹುದು.
ಪ್ರಶ್ನೆ ಒಂಬತ್ತು, ದೆಹಲಿ ಸುಲ್ತಾನರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳು ಯಾವುವು ಅಂತ ಕೇಳಿದ್ದಾರೆ. ಉತ್ತರ ನೋಡುವ. ದೆಹಲಿ ಸುಲ್ತಾನರ ಕಾಲದಲ್ಲಿ ಭಾರತ ಮತ್ತು ಪರ್ಷಿಯನ್ ಸಂಸ್ಕೃತಿಗಳ ಸಮ್ಮಿಲನ ವಾಸ್ತುಶಿಲ್ಪ ಪರಿಚಯವಾಯಿತು. ಇದನ್ನೇ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪ ಅಂತ ಕರಿತೀವಿ. ಕಮಾನುಗಳು, ಗುಮ್ಮಟಗಳು, ಗುಂಬಜ ಅಥವಾ ಮಿನಾರ್ಗಳು ಈ ಶೈಲಿಯ ಪ್ರಮುಖ ಲಕ್ಷಣಗಳೇ ಆಗಿತ್ತು. ಈ ಶೈಲಿಯಲ್ಲಿ ದೇಶದ ನಾನಾ ಕಡೆಯಲ್ಲಿ ಅರಮನೆಗಳು, ಮಸೀದಿಗಳು, ಮದರಸಾಗಳು ನಿರ್ಮಿಸಲ್ಪಟ್ಟಿದ್ದು, ಈ ಶೈಲಿಯಲ್ಲಿ ಆ ಕಾಲದಲ್ಲಿ ನಿರ್ಮಿತವಾದ ಕಟ್ಟಡಗಳೆಂದರೆ ದೆಹಲಿಯ ಕುವತುಲ್ ಇಸ್ಲಾಂ ಮಸೀದಿ, ಕುತುಬ್ ಮಿನಾರ್, ಅದ್ವಾಜಾ ಜುಮೈತಾ ಖಾನ್ ಮಸೀದಿ, ಫಿರೋಜ್ ಶಾ ಘೋರಿ ಮುಂತಾದವು. ಇನ್ನು ಮೂರಂಕದ ಪ್ರಶ್ನೆಯಲ್ಲಿ ಪ್ರಶ್ನೆ ಹತ್ತು, ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥದ್ದಿದೆ. ಐದಾರು ವಾಕ್ಯನೋ ಅಥವಾ ಐದಾರು ಅಂಶಗಳಲ್ಲಿ ಬರೀಬೇಕು. ಮೂರಂಕದ ಒಂದೇ ಒಂದು ಪ್ರಶ್ನೆ ಇತ್ತು. ಉತ್ತರ: ದೇವರು ಒಬ್ಬನೇ ದಯಾಮಯನಾದ ದೇವರು ಸರ್ವ ಜೀವರಾಶಿಗಳ ತಂದೆ. ಪ್ರತಿಯೊಬ್ಬರಲ್ಲಿ ಸಹೋದರತ್ವ ಭಾವನೆ ಇರಬೇಕು. ನಾವು ಕಷ್ಟದಲ್ಲಿದ್ದವರನ್ನ ಪ್ರೀತಿಸಿದರೆ ದೇವರು ಪ್ರೀತಿಸಿದಂತೆ. ಪರರಿಂದ ಯಾವುದನ್ನು ಬಯಸದೆ ನಾವು ಅವರ ಸೇವೆಯನ್ನ ಮಾಡಬೇಕು. ಮಾನವನ ಸೇವೆಯೇ ದೇವರ ಸೇವೆಗೆ ಸಮಾನ. ಮಾನವ ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ದೇವರಿಂದ ಕ್ಷಮಾಪಣೆ ಇದೆ. ನಿನ್ನ ಶತ್ರುವನ್ನು ನೀನು ಪ್ರೀತಿಸು, ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೆ ನೀನು ಒಳ್ಳೆಯದನ್ನು ಬಯಸು ಅಂತಕ್ಕಂಥದ್ದು. ಇವು ಏಳು ಏನಪ್ಪ ಅಂತಂದರೆ ಯೇಸು ಕ್ರಿಸ್ತರ ಬೋಧನೆಗಳೇ ಆಗಿತ್ತು. ಇನ್ನು ನಾಲ್ಕು ಅಂಕದ ಕಡೆ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳೆಂದರೆ ಮೊದಲನೇದು ಲಿಖಿತ ಮತ್ತು ಬೃಹತ್ ಸಂವಿಧಾನ, ಎರಡನೇದು ಸರಳ ಮತ್ತು ಕಠಿಣವಾಗಿರ್ತಕ್ಕಂಥ ಸಂವಿಧಾನ, ಮೂರನೇದು ಸಂಸದೀಯ ಸರ್ಕಾರದ ಪದ್ಧತಿ, ನಾಲ್ಕು ಸಂಯುಕ್ತ ಪದ್ಧತಿ, ಐದು ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು, ಆರು ರಾಜ್ಯ ನಿರ್ದೇಶಕ ತತ್ವಗಳು, ಏಳು ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ, ಎಂಟು ಏಕಪೌರತ್ವ, ಒಂಬತ್ತು ವಯಸ್ಕ ಮತ್ತು ವಯಸ್ಕ ಸಾರ್ವತ್ರಿಕ ಮತದಾನ ಪದ್ಧತಿ, ದ್ವಿಶಾಸಕಾಂಗ ಪದ್ಧತಿ, ಲಾಸ್ಟ್ಗೆ ಬಹುಪಕ್ಷ ಪದ್ಧತಿ ಅಂತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಒಟ್ಟು ಹನ್ನೊಂದು ಲಕ್ಷಣಗಳು ಬರ್ತವೆ. ಇಷ್ಟಿತ್ತು ಸ್ನೇಹಿತರೆ ಎಫ್ ಎ ಒನ್ ಪರೀಕ್ಷೆ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ನಾನು ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ಹಾಕಿದ್ದೀನಿ, ಬ್ಲೂ ಪ್ರಿಂಟು ಇದೆ. ಸೊ ಎಲ್ಲ ವಿಷಯದ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ ಚೆನ್ನಾಗಿ ಪ್ರಿಪೇರ್ ಮಾಡಿ ಸ್ಟಡಿ ಮಾಡಿ ಅಂತ ಹೇಳ್ತಾ. ನಾನು